ಜನರು ತಮ್ಮ ಆರೋಗ್ಯದ ಕುರಿತು ಕಾಳಜಿಯನ್ನು ವಹಿಸಬೇಕು. ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ತಂಬಾಕು, ಧೂಮಪಾನಗಳಿಂದ ದೂರವಿರುವಂತೆ ನಗರದ ಜೆ.ಎಂ.ಎಫ್.ಸಿ ನ್ಯಾಯಾಲಯದ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ಹರ್ಷಿತಾ ಸಲಹೆಯನ್ನು ನೀಡಿದ್ದಾರೆ. ತಾಲೂಕು ಕಾನೂನು ಸೇವಾ ಸಮಿತಿ, ಆರೋಗ್ಯ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಯೋಜನೆ ಮಾಡಿದಂಥ ವಿಶ್ವ ತಂಬಾಕು ರಹಿತ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂಥ ಅವರು, ತಂಬಾಕು, ಧೂಮಪಾನಗಳಿಂದ ಆಗುವಂತಹ ಹಾನಿಯ ಬಗ್ಗೆ ವಿಶ್ವಾದ್ಯಂತ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಹಿನ್ನೆಲೆಯಲ್ಲಿ ವಿಶ್ವ ಆರೋಗ್ಯ ಸಮಿತಿ 1987ರಿಂದ ಪ್ರತಿ ವರ್ಷ ಮೇ 31ರಂದು ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇನ್ನು ಬೀಡಿ, ಸಿಗರೇಟ್, ಗುಟ್ಕಾ, ಪಾನ್ ಪರಾಗ್ ನಂತಹ ತಂಬಾಕು ಪದಾರ್ಥಗಳಿಂದ ಆಗುವ ಹಾನಿ, ತೊಂದರೆಯನ್ನ ಅರಿತುಕೊಳ್ಬೇಕು. ಉದಾಸೀನತೆ, ಬೇಜವಾಬ್ದಾರಿಯಿಂದ ಹಣವನ್ನ ವ್ಯಯ ಮಾಡಿಕೊಂಡು ಆರೋಗ್ಯವನ್ನ ಕೆಡಿಸ್ಕೊಳ್ಬಾರ್ದು. ಕುಟುಂಬದಲ್ಲಿ ಒಬ್ಬರಿಗೆ ಆರೋಗ್ಯ ಕೆಟ್ಟರೆ ಇಡೀ ಕುಟುಂಬವೇ ಬೆಲೆಯನ್ನ ತೆರಬೇಕಾಗುತ್ತೆ. ಹಾಗೆಯೇ ಜನರಿಗೆ ಆರೋಗ್ಯವೇ ಭಾಗ್ಯ. ಆರೋಗ್ಯವಿದ್ರೆ ಏನನ್ನ ಬೇಕಾದರೂ ಸಾಧಿಸಬಹುದು. ಆರೋಗ್ಯವೇ ಕೈಕೊಟ್ರೆ ಅಧಿಕಾರ, ಅಂತಸ್ತು ಯಾವುದು ಕೂಡ ಗಣನೆಗೆ ಬರೋದಿಲ್ಲ. ಈ ನಿಟ್ಟಿನಲ್ಲಿ ಸಾರ್ವಜನಿಕರಲ್ಲಿ ಹೆಚ್ಚಿನ ಅರಿವನ್ನ ಮೂಡಿಸೋದು ಅಗತ್ಯವಾಗಿದೆ ಅಂತ ಹೇಳಿದ್ರು. ಇನ್ನು ಇದೇ ಸಂದರ್ಭದಲ್ಲಿ Doctor Basava Manjesh, Doctor Ramachandra Reddy, B Srinivas, Srinivas Reddy, Shri Vidya ಸೇರಿದಂತೆ ಇನ್ನಿತರು ಕೂಡ ಇದ್ರು.
ಈ ದಿನ ನಾವು ವರ್ಲ್ಡ್ ನೋ ಟೊಬ್ಯಾಕೋ ಡೇ, ವಿಶ್ವ ತಂಬಾಕು ರಹಿತ ದಿನವನ್ನ ಆಚರಿಸ್ತಾ ಇದ್ದೇವೆ. ತಂಬಾಕು ನಿಮ್ಗೆಲ್ಲರಿಗೂ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಸಿಗರೇಟು, ಬೀಡಿ, ಗುಟ್ಕಾ, ಪಾನ್ ಇದರಲ್ಲೆಲ್ಲ ನಾವು ಇರುತ್ತೆ ಅಂತ ನಮಗೆ ಗೊತ್ತಿರುತ್ತದೆ. ಅದರಿಂದ ಆಗುವ ಆರೋಗ್ಯಕ್ಕೆ ಎಷ್ಟು ಹಾನಿಕರ ಆಗುತ್ತೆ ಅಂತ ಅರಿವು ಮೂಡಿಸಲು ಈ ದಿನವನ್ನು, ಈ ಮೇ 31ನೇ ತಾರೀಕು ಆಚರಿಸಲಾಗುತ್ತದೆ. ಇದನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು 1987ರಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ವರ್ಲ್ಡ್ ನೋ ಟೊಬ್ಯಾಕೋ ಡೇ ಅಂತ ಹೇಳಿ ಇವತ್ತು ತಂಬಾಕು, ಟೊಬ್ಯಾಕೋ ಇಂದ ಆಗೋ ಆರೋಗ್ಯಕ್ಕೆ ಹಾನಿಕರವಾದ ಪರಿಣಾಮಗಳನ್ನು ಅರಿವು ಮಾಡಿಸಲು, ಎಲ್ಲರಿಗೂ ತಿಳಿಸಲು ಈ ಒಂದು ದಿನವನ್ನು ಅವರು ಆಚರಣೆಗೆ ಅಂತ ಇಟ್ಟಿರ್ತಾರೆ. ಅದೇ ರೀತಿ ನಾವು ನೋಡ್ಬೋದು, ಈ ತಂಬಾಕು ಅನ್ನೋದು ಪಾನ್ಪರಾಗ ರೂಪದಲ್ಲಿ ಅದನ್ನ ಬಾಯಲ್ಲಿ ಅಗಿಯೋ ರೀತಿಯಲ್ಲಿ ಕೂಡ ಅದನ್ನ ಸೇವನೆ ಮಾಡ್ತಾರೆ ಮತ್ತು ಸಿಗರೇಟ್, ಬೀಡಿಗಳಲ್ಲಿ ಅದನ್ನ ಧೂಮಪಾನ ರೀತಿಯಲ್ಲಿ ಕೂಡ ಅದನ್ನ ಸೇವನೆ ಮಾಡ್ತಾರೆ. ಧೂಮಪಾನ ರೀತಿಯಲ್ಲಿ ಅದನ್ನ ಸೇವನೆ ಮಾಡೋದ್ರಿಂದ ಹೃದಯಕ್ಕೆ ಮತ್ತು ಹೆಲ್ತ್ಗೆ ತುಂಬಾನೇ ಅಪಘಾತ ಆಗೋದನ್ನ ನಾವು ಕಾಣ್ತಾ ಅದನ್ನ ಎಲ್ಲರಿಗೂ ಪ್ರಚಾರ ಮಾಡಲು ಸರ್ಕಾರ ಎಷ್ಟೋ ಸ್ಟೆಪ್ಗಳನ್ನ ತಗೊಂಡಿದೆ. ಅದೇ ರೀತಿ ನಾವು ಯಾವುದೇ ಫಿಲಂ ಪಿಕ್ಚರ್ಗೆ ಅಥವಾ ಥಿಯೇಟರ್ಗೆ ಹೋದಾಗಲೂ ಇದರ ಅಡ್ವರ್ಟೈಸ್ಮೆಂಟ್ಸ್ ಗಳನ್ನ ನಾವು ಕಾಣ್ಬೋದು. ಮತ್ತೆ ಸೇಲ್ಸ್ ಬ್ಯಾನರ್ಗಳಲ್ಲೂ ಎಷ್ಟೋ ವಿಕಾರವಾದ ಈ ಚಿತ್ರಗಳನ್ನು ನಾವು ನೋಡ್ಬೋದು. ಹಾಗೆ ಇದರ ಹಾನಿಕರ ಪರಿಣಾಮವನ್ನು ತಿಳಿಸಲು ಸರ್ಕಾರ ತುಂಬಾನೇ ಪ್ರಯತ್ನಗಳನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಆದ್ದರಿಂದ ತಂಬಾಕು ಅನ್ನೋದು, ತಂಬಾಕು ಧೂಮಪಾನ ಸೇವನೆಯಿಂದ ಹಾರ್ಟ್ ಎಷ್ಟು ಪ್ರಾಬ್ಲಮ್ ಆಗ್ತದೋ, ಹಾಗೆ ತಂಬಾಕು ಬಾಯಲ್ಲಿ ಅಗಿಯೋದ್ರಿಂದ ಮೌತ್ ಕ್ಯಾನ್ಸರ್ ಮತ್ತು ಅದು ಬಾಯಿ ತೆಗೆಯೋಕೆ ಆಗದಷ್ಟು ಅದು ಬಿಗಿತ ಬಂದು ಅದಕ್ಕೆ ಪ್ರಾಬ್ಲಮ್ ಆಗೋದನ್ನು ನಾವು ಕಾಣ್ಬೋದು. ಅದರ ಸಂಬಂಧವಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದ ಬಸವ ಮಂಜೇಶ್ ಡಾಕ್ಟರ್ ಅವರು ಇವತ್ತು ನಿಮ್ಗೆಲ್ಲರಿಗೂ ತಿಳಿಸ್ತಾರೆ. ಆದ್ರಿಂದ ನಾವು
ನೋ ಟೊಬ್ಯಾಕೋ ಡೇ ಅನ್ನು ಆಚರಿಸಲಾಗ್ತಾ ಇದೆ. ಪ್ರತಿ ವರ್ಷವೂ ಕೂಡ ಒಂದೊಂದು ಘೋಷವಾಕ್ಯವನ್ನ ಈ ಒಂದು ತಂಬಾಕು ರಹಿತ ದಿನಾಚರಣೆಯೆಂದು ನಾವು ಇಟ್ಕೊಂಡು ಆ ವರ್ಷದಲ್ಲಿ ಆ ಗುರಿಯನ್ನು ತಲುಪುವಂತ ನಿಟ್ಟಿನಲ್ಲಿ ನಾವು ಆರೋಗ್ಯದ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಅದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಮೊದಲನೇದಾಗಿ ಸ್ಮೋಕಿಂಗ್. ಈಗ ಮೇಡಮ್ ಹೇಳ್ತಾ ಇದ್ರು, ಸ್ಮೋಕಿಂಗ್ ಅಲ್ಲಿ ಟೂ ಟೈಪ್ಸ್ ಆಫ್ ಸ್ಮೋಕಿಂಗ್ ಇರುತ್ತೆ. ಒಂದು ಹೊಗೆ ರಹಿತ ಒಂದು ಏನು ಟೊಬ್ಯಾಕೋ ಯೂಸೇಜ್, ಅವರು ಟೊಬ್ಯಾಕೋ ಯೂಸೇಜ್ ಅಲ್ಲಿ ಎರಡು ವಿಧಗಳು. ಒಂದು ಹೊಗೆ ರಹಿತವಾಗಿರ್ತಕ್ಕಂಥ ಒಂದು ತಂಬಾಕು ಸೇವನೆ, ಹೊಗೆ ಸಹಿತವಾಗಿರ್ತಕ್ಕಂಥ ತಂಬಾಕು ಸೇವನೆ ಅಂತಕ್ಕಂಥದ್ದು. ನಮ್ಮ ಭಾರತ ದೇಶದಲ್ಲಿ ಎರಡೂ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಈಗ ಫಿಮೇಲ್ ಹೆಣ್ಣು ಮಕ್ಕಳನ್ನ ತಗೊಂಡ್ರೆ ಒಂದು ತಂಬಾಕು ಸೇವನೆ ಏನಿದೆ, ಹೊಗೆ ರಹಿತವಾಗಿರ್ತಕ್ಕಂಥ ತಂಬಾಕು ಸೇವನೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ಮತ್ತೆ ಆಮೇಲೆ ಜೆಂಟ್ಸ್ ತಗೊಂಡ್ರೆ ಹೊಗೆ ಸಹಿತ, ಅಂದ್ರೆ ಸ್ಮೋಕಿಂಗ್, ಸಿಗರೇಟ್, ಬೀಡಿ ಇತ್ಯಾದಿಗಳನ್ನ ಸ್ಮೋಕ್ ಮಾಡ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥದ್ದು. ಈ ಒಂದು.